ಎಲ್ರಿಗೂ ನಮಸ್ಕಾರ. ನಾನೀಗ ಬ್ರಹ್ಮಾಂಡ ಗುರುಜಿ ಆಗಿರುವಂತಹ ನರೇಂದ್ರ ಬಾಬು ಶರ್ಮಾರವರ ವಾಯ್ಸ್ ಮಿಮಿಕ್ರಿಯನ್ನ ನಾನು ಮಾಡ್ತಾ ಇದ್ದೀನಿ. ಇದೊಂದು ಸಣ್ಣ ಪ್ರಯತ್ನ, ಕೇಳಿ ಆಶೀರ್ವದಿಸಿ. ಓ ಬ್ರಹ್ಮಾಂಡ ಗುರುಜಿ ಸರ್, ನಮಸ್ಕಾರ ಸರ್. ಸರ್ ಬ್ರಹ್ಮಾಂಡ ಗುರುಜರೇ ಸರ್ ನಮಸ್ಕಾರ.
ಲೇ ಅನಿಷ್ಟ ಮಾಡಿದ ಬಾಯಿ ಮುಚ್ಕೊಂತ್ಕೋ. ಇನ್ನು ರಾವು ಕಾಲ ಮುಗ್ದಿಲ್ಲ, ವಿಶೇಷವಾಗಿ ಗುಳಿಕ ಕಾಲ ಮುಗಿಬೇಕು, ಯಮಗಂಟೆ ಕಾಲ ಮುಗಿಬೇಕು. ಅದನ್ನ ನೋಡಿ ಟಿಕೆಟ್ ತಸ್ಕೊಂಡು ಪಿಕ್ಚರ್ ನೋಡ್ಬೇಕು. ಇಲ್ಲಾಂದ್ರೆ ಏನಾಗುತ್ತೆ ಮುಂಡ ಮೋಚ್ಕೋತೀರ. ಯಾವನ್ಗೂ ನಾ ಹೇಳಿದ್ದೆ, ಪಿಕ್ಚರ್ ನೋಡ್ಬೇಕಾದ್ರೆ ವಿಶೇಷವಾಗಿ ತಿಳ್ಕೊಬೇಕು. ಏನು ಯಾವ ಥಿಯೇಟರ್ ನಿಂತೀನಿ, ಯಾವ ಜಾಗದಲ್ಲಿ ನಿಂತೀನಿ, ಮುಂದೆ ನೋಡ್ಕೊಳಲ್ಲ. ಆ ಟಿಕೆಟ್ ಸಿಗ್ಲಿಲ್ಲ ಅಂತ ಮೇಲೆ ಬಿದ್ದು ಸತ್ತೋದ ಏನ್ ಬಂದ ಅದಕ್ಕೆ ದೊಡ್ಡ ರೋಗ. ಇವತ್ತಿಲ್ಲ ನಾಳೆ ನೋಡ್ಬೋದಂತಲ್ಲ, ಹೋಯ್ತು ಪ್ರಾಣ ದಬಾರ್ ಹೋಯ್ತು. ಅಯ್ಯೋ ಇವತ್ತು ಬಂದಿದ್ರೆ ನಮ್ಮ ಥಿಯೇಟರ್ ಬಂದೆ ಒಂದು ಟಿಕೆಟ್ ಕೊಡ್ತಾ ಇದ್ರು. ನಮ್ಮ ವಿದ್ವಾನ್ ಹಾಲೈನವರು 10 ಬ್ಲಾಕ್ ಟಿಕೆಟ್ ತಗೊಂಡಿದ್ದ. ಅವನಿಗೆ ಕೇಳಿದೆ ಪಾಪ ಒಂದು ಟಿಕೆಟ್ ಕೊಡ್ತಾ ಇದ್ದ, ಬೆಂಗಳೂರಿಂದ ಬಂದಿದ್ದ ಅಂತ. ಯಾಕೆ ಬಿದ್ದು ಪ್ರಾಣ ಕೊಡ್ಕೋಬೇಕಾಗಿತ್ತು? ಹಾ, ಏನ್ ವಿಷಯ?
ಆ ಗುರುಜಿ ಏನು ಇಲ್ಲ, ಇದು ಕಬಾಲಿ ಡೈಲಾಗು. ಈ ಮುರಿದ ಮುಚ್ಚಿ ಕಟ್ಟಿ, ಈ ಮೀಸೆ ಮುರಿದ ಕಟ್ಟಿ.
ಲೇ ಅನಿಷ್ಟವೇ ಬಾಯಿ ಮುಚ್ಕೊಂತ್ಕೋ. ನಾನು ಇಲ್ಲಿ ಯಾವ್ದೋ ಶಾಸ್ತ್ರ ಹೇಳ್ತಾ ಇದ್ದೇನೆ, ಗಾಯತ್ರಿ ಮಂತ್ರ ಹೇಳ್ತಾ ಇದ್ದೇನೆ, ಗಣಪತಿ ಮಂತ್ರ ಹೇಳ್ತಾ ಇದ್ದೇನೆ, ಇಲ್ಲ ತಾಯಿ ಮಂತ್ರ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ ಆ ಮೀಸೆ ಮುರಿದು ಕಟ್ಟಿ, ಪಂಚಾಯತಿ ಕಟ್ಟಿ, ಕೈಲಿ ತ್ರಿಶೂಲ ಹಿಡ್ಕೊಂಡು ನಿಂತ್ಕೊಂಡು ಲೇ ಕಬಾಲಿ ಅಂತ ಹೇಳಿದ ತಕ್ಷಣ ಬಜ್ಜಿ ಬೋಂಡ ತಿನ್ಕೊಂಡು ಓಡ್ ಬಂದು ಕೈ ಕಟ್ಟಿ ನಿಂತ್ಕೋತಾನಲ್ಲ, ಅವನತ್ರ ತಿಳ್ಕೊಂಡು ಅವಿವೇಕಿ ಹೋಗಾಚೆ. ಇಲ್ಲಿ ಬಂದು ದೊಡ್ಡದಾಗಿ ಕೇಳ್ಬಿಟ್ಟ ನೋಡಿ. ಬೆಳಿಗ್ಗೆ ಎದ್ದ ತಕ್ಷಣ ಮಂತ್ರನ ಕರೆಕ್ಟ್ ಆಗಿ ಹೇಳ್ಬೇಕು, ಇಲ್ಲ ನಮ್ಮ ಮುಂಡ ಮೋಚ್ಕೋತೀರ. ಡೈಲಾಗ್ ಮಂತ್ರ ಕರೆಕ್ಟ್ ಆಗಿ ಅದು ಬಂದ್ಬಿಡ್ತದೆ. ಒಂದು ನಿಮಿಷ, ಯಾವ ಮಕ್ಕಳು ನೋಡಿ, ದೊಡ್ಡವ್ರು ನೋಡಿ, ಚಿಕ್ಕವ್ರು ನೋಡಿ, ಹೆಣ್ಮಕ್ಳು ನೋಡಿ, ಆ ಮೀಸೆ ಮುರಿದು ಕಟ್ಟಿ, ಪಂಚಾಯತಿ ಕಟ್ಟಿ, ಕಬಾಲಿಡ ಅದನ್ನ ಕರೆಕ್ಟ್ ಆಗಿ ಹೇಳ್ತೀರಾ. ಬೆಳಿಗ್ಗೆದ್ದು ಮಂತ್ರ ಹೇಳ್ತೀರಾ, ಎಷ್ಟು ಜನ ಹೇಳ್ತೀರಾ, ಮುಂಡ ಮೋಚ್ಕೋತೀರಾ. ಕಬಾಲಿ ಡೈಲಾಗ್ ಹೇಗೆ ಹೇಳ್ತೀರಾ ಅದೇ ತರ ವಿಶೇಷವಾಗಿ ಮಂತ್ರಗಳಿರ್ಬೇಕು. ಬರ್ಲೇ ಇಲ್ಲ ಮುಂಡ ಮೋಚ್ಕೋತೀರಾ. ಇವತ್ತು ಯಾರ್ದೋ ಮನೆ ಪಿಂಡ ಇಡೋ ಪ್ರೋಗ್ರಾಮ್ ಇದೆ, ನಾನು ಬರ್ತೀನಿ. ಎಲ್ರಿಗೂ ನಮಸ್ಕಾರ.